Thank you Srinivas ಸರ್ಗುನು. ಹಾಗೆ ಮ್ಯೂಸಿಕ್ ಲೀ ಸರ್ ಮಾಡಿದ್ದಾರೆ, ಬ್ಯಾಕ್ ಗ್ರೌಂಡ್ ಸ್ಕೋರಿಂಗು ಮತ್ತು ಇದು ಎರಡು ಸಾಂಗ್ ಇದೆ, ತುಂಬಾ ಅದ್ಭುತವಾಗಿ ಬಂದಿದೆ. ಆ, ಇನ್ನು ನಾನು ಅಪೂರ್ವ ಮೇಡಮ್ ಬಗ್ಗೆ ಹೇಳೋದಾದ್ರೆ, ಆ, ಒಂಥರ ನನಗೆ ಆ, ಏನೇ ಆಗ್ಲಿ, ಕಾಶಿನಾಥ್ ಮಗ ಆಗ್ಲಿ, ಇದಾಗ್ಲಿ, ಏನೇ ಆಗ್ಲಿ, ಅಪೂರ್ವ ರವಿಚಂದ್ರನ್ ಸರ್ ಜೊತೆ ಮಾಡಿದ್ದಾರೆ ಅಂದಾಗ, ಅವರು ರವಿಚಂದ್ರನ್ ಸರ್ ಒಂಥರ ಸಿನಿಮಾ ಇಂಡಸ್ಟ್ರಿ, ಅದು ಲವ್ ಸ್ಟೋರಿ, ಇದಕ್ಕೆಲ್ಲ ಒಂಥರ ಲೈಬ್ರರಿ ಇದ್ದಂಗೆ. ಅವ್ರ ಜೊತೆ ಅವ್ರು ಮಾಡಿದ್ದಾರೆ. ಸೊ ಅವ್ರಿಗೆ ಅವ್ರ ಎಕ್ಸ್ಪೀರಿಯನ್ಸ್ ಎಷ್ಟು ಅವ್ರು ತಗೊಂಡಿರ್ಬೋದು. ಸೊ ಅವ್ರ ಜೊತೆ ಮಾಡ್ಬೇಕಾದಾಗ ಓ ಹೆಂಗಪ್ಪ ನನಗೆ ಅದು ಇದು ಅಂತ, ಬಟ್ ತುಂಬಾ ಇದಾಗೆ ಜೆಲ್ ಆದ್ರು. ಅಂಡ್ ನಮ್ಮ ನನ್ನ ಅವರ ಕೆಮಿಸ್ಟ್ರಿ ತುಂಬಾ ಸಿನಿಮಾ ನೋಡಿದಾಗ ಅನ್ಸುತ್ತೆ ತುಂಬಾ ಫ್ರೆಶ್ ಆಗಿ, ಅಥವಾ ಒಂದು ಆ, ಹೌದು ಪಕ್ಕದ ಮನೆ ಹುಡುಗ ಹುಡುಗಿ ಈ ಈ ತರ ಒಂದು ಇನ್ಸಿಡೆಂಟ್ ನಡೆದಿರ್ಬೋದಾ ಎಲ್ಲಾರ ನಿಮ್ಮ ನಮ್ಮ ಸುತ್ತಮುತ್ತ ಅನ್ನೋ ತರ ಇದೆ ಅದು. Thank you ಅಪೂರ್ವ ಅವರೇ. ಫೈನಲಿ ನಾನು ಹೇಳ್ಬೇಕು ಅಂದ್ರೆ, ಸಿನಿಮಾ ಡೈರೆಕ್ಟರ್ ಅನ್ಕೊಂಡಂಗೆ ಅವರ ಕೆಲಸನ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟೇ ದಿನಗಳಲ್ಲಿ ಮುಗ್ಸಕ್ಕೆ ಮೇನ್ ಕಾರಣ ನಮ್ಮ ಮಂಜು ಸರ್ ಹಾಗೂ ಅವರ ಬ್ರದರ್ ರಾಜೇಶ್ ಸರ್. ನಮ್ಮ ಟೀಮ್ಗಾಗ್ಲಿ ಡೈರೆಕ್ಟರ್ಗಾಗ್ಲಿ ಏನೇ ಆಗ್ಲಿ ಏನ್ ಬೇಕು ಹೆಂಗ್ ಬೇಕು ಎಲ್ಲದನ್ನೂ ಅವರ ಅವರಾಗೆ ತಗೊಂಡು, ಅಂಡ್ ಅವರ ತಂಗಿ ಮಗ ಅನ್ಸುತ್ತೆ ಅಲ್ಲ ಸರ್, ಅಕ್ಷಯ್ ಅವರು, ಅಕ್ಷಯ್ ಅವರು ಕೂಡ ತುಂಬಾ ಪ್ಲಾನ್ಡ್ ಆಗಿ ತುಂಬಾ ಇದಾಗಿ ಸಪೋರ್ಟಿವ್ ಆಗಿ ಇವತ್ತಿನವರೆಗೂ ನಮ್ಮ ಸೂರ್ಯ ಲವ್ ಸಂಧ್ಯಾ ಟೀಮ್ಗೆ ಅವರು ತುಂಬಾ ಇದಾಗಿದ್ದಾರೆ. Thank you sir for this opportunity.
Abhimanyu, ಈ ಸಬ್ಜೆಕ್ಟ್ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ಇನ್ನು
ಏನಾಗಿರುತ್ತೆ ನಿಮ್ಮ ಪಾತ್ರ?
ಸರ್ ನನ್ನ ಪಾತ್ರ ನಾನು ಮೊದಲೇ ಹೇಳ್ದಂಗೆ ದಿನಕೂಲಿ ಮಾಡುವಂತ ಪಾತ್ರ ಸರ್. ಅಂದ್ರೆ ಅವನ ಜೀವನ ಏನಿಲ್ಲ, ಅವನಿಗೆ ಏನು ಆ, ಇವತ್ತು ದುಡ್ದ್ನ, ಇವತ್ತು ದುಡ್ದಿದ್ದನ್ನ ನಾನು ಖರ್ಚು ಮಾಡಿ ತಿನ್ನ ಮುಂದೆ ಹೋದ್ನ ಅನ್ನೋ ತರ ತುಂಬಾ ಲೋ ಲೋ ಮಿಡಲ್ ಕ್ಲಾಸ್ ಕ್ಯಾಟಗರಿಯ ಪರ್ಸನ್ ಸೂರಿ. ಅವನ ಜೀವನದಲ್ಲಿ ಒಂದು ಹುಡುಗಿ ಬಂದ ಮೇಲೆ ಅಥವಾ ಒಂದು ಲವ್ ಬಂದ ಮೇಲೆ ಅದು ಅವನಿಗೆ ಡೈಜೆಸ್ಟ್ ಆಗಲ್ಲ. ಅಂದ್ರೆ ಈಗ ನಮ್ ತರದವ್ರು ಯಾರೋ ಲವ್ ಮಾಡ್ತಾರ ಅಥವಾ ನಮಗೂ ಲವ್ ಬರುತ್ತಾ ಅಥವಾ ನಮಗೂ ಅದ್ ಅವನ್ಗೆ ದುಡಿಮೆ, ಅವರ ತಂದೆ, ಅವನ ಜೀವನ, ಅದು ಬಿಟ್ಟು ಇನ್ನೇನು ಗೊತ್ತಿರಲ್ಲ. ಸೊ ಅಲ್ಲಿ ಅವನಿಗೆ ಹುಟ್ಟುವಂತ ಒಂದು ಲವ್ ತುಂಬಾ ಹೊಸದಾಗಿ ಅವನಿಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಒಂದು ವಿಭಿನ್ನ ರೀತಿಯಲ್ಲಿ, ಅಂದ್ರೆ ವಿಭಿನ್ನ ರೀತಿ ಅಂದ್ರೆ ತುಂಬಾ ನಾರ್ಮಲ್ ಆಗಿ ಆ, ಮರ ಸುತ್ತು ಈ ಸುತ್ತು ಆ ಸುತ್ತು ಅಲ್ಲದೆ ಅವನು ಅವನ ಜೀವನ, ಆ ಹುಡುಗಿಯ ಜೀವನ, ಆ ಹುಡುಗಿಯದೊಂದು ಆಸೆ, ಈ ತರ ಏನೇನೋ ಇದರಲ್ಲಿ ಹೋಗುತ್ತೆ ಸರ್.
ನಿಮ್ಮ ಸುತ್ತ ಬರೀ ರಾ ನಿಮ್ಮ ಸುತ್ತ ಬರೀ ರಾ ಕಂಟೆಂಟ್ ಸುತ್ತುತ್ತಾ?
ಸೊ
ಯಾಕಂದ್ರೆ ಹಿಂದಿನ ಸಿನಿಮಾ ಕೂಡ ಅದೇ ತರನೇ ಸುತ್ತಿದೆ.
ಏನು ನ್ಯಾಚುರಲಿಟಿ ಕಾಣುತ್ತೆ, ಸೊ ಫೋಲ್ ಸಿನಿಮಾ ನಿಮ್ಗೆ ಹಂಗೆ ಕಾಣುತ್ತೆ.
Love subject.
ಹ.
ಒಂದು ಫ್ರೇಮ್.
ಡೈಲಾಗ್ ಬರೀ ಎಲ್ಲ ಮುನ್ಸಿಪಾಲ್ಟಿ ಇದೆ.
ಲವ್ ಅಂದ್ಮೇಲೆ ಹೊಡೆದಾಟ ಬಡದಾಟ ಇದ್ದೇ ಇರುತ್ತಲ್ಲ ಸರ್. ಜೀವನ ಅಂದ್ಮೇಲೆ ಹೊಡೆದಾಟ ಬಡದಾಟ ಯಾವ್ದ್ರ ಮೇಲಾರು ಇದ್ದೇ ಇರುತ್ತೆ. ನಮ್ ಜೀವನದಲ್ಲಿ ನಾವು ನಾವು ಅನ್ಕೊಂಡಂಗೆ ಏನೂ ನಡೆಯಲ್ಲ. ಸೊ ಯಾವ್ದಕ್ಕಾರ ಒಂದು ನಾವು ಫೈಟ್ ಮಾಡ್ತಾನೆ ಇರ್ತೀವಿ. ಸೊ ಆ ತರ ನೋಡಿದಾಗ ಇಲ್ಲಿ ಅವನು ಅವನ ಪ್ರೇಮಕ್ಕೋಸ್ಕರ ಒಂದು ಫೈಟ್ ಮಾಡ್ತಾನೆ. ಸೊ ಅದು ಬೇರೆ ತರ ಒಂದು ಟರ್ನ್ ತಗೊಳುತ್ತೆ. ಅದು ಯಾಕೆ ತಗೊಳುತ್ತೆ, ಹೇಗ್ ತಗೊಳುತ್ತೆ? ಸೊ ಅವನು ನಿಜವಾಗ್ಲೂ ಪ್ರೇಮಕ್ಕೋಸ್ಕರ ಫೈಟ್ ಮಾಡ್ತಾ ಇರ್ತಾನ, ಬೇರೆ ಏನಕ್ಕೂ ಫೈಟ್ ಮಾಡ್ತಾ ಇರ್ತಾನ. ಸೊ ಇದೆಲ್ಲ ಇದಾಗ್ತಾ ಹೋಗುತ್ತೆ ಸರ್ ಇದಲ್ಲಿ. ಅಂಡ್ ಡೈರೆಕ್ಟರ್ ಕಾನ್ಸೆಪ್ಟ್ ನನ್ಗೆ ಈ ಟೀಸರ್ ನೋಡಿದಾಗ, ಫಸ್ಟ್ ಟೈಮ್ ನೋಡಿದಾಗ ಅನ್ಸಿದ್ದು ಅದೇ ಸರ್, ಒಂದು ಲವ್ ಸ್ಟೋರಿ ಹೇಳ್ಬಿಟ್ಟು ಬರೀ ಇದ್ರ ಇದನ್ನ ಹಾಕ್ಬಿಟ್ಟಿದಾರಲ್ಲ, ಬಟ್ ಇದು ಬ್ಯೂಟಿಫುಲ್ ಆಗಿ ಅನ್ಸ್ತಾ ಇದೆಯಲ್ಲ ಅಂತಂದ್ರು. ಸುಮ್ನೆ ರಫ್ ಕಟ್ ಟ್ರೈಲರ್ ತೋರ್ಸಿದ್ರು. ಅಂದ್ರೆ ಅವ್ರು ಇನ್ನೂ ಪೂರ್ತಿ ಅದನ್ನ ಫಿಕ್ಸ್ ಮಾಡ್ಕೊಂಡು ಆಗ್ಲಿ ಫೈನಲೈಸ್ ಆಗಿಲ್ಲ. ಸೊ ಅದನ್ನ ತೋರ್ಸಿದಾಗ ಅದ್ರಲ್ಲಿ ಬರೀ ಪ್ರೇಮ ನನಗೆ ತುಂಬಾ ಇದು ಅನ್ಸ್ತಂತು. ಯಾಕಂದ್ರೆ ನಾವು ಎಲ್ಲಿಗೆ ಪ್ರಯಾಣ ಮಾಡಿದಾಗ್ಲೂ ಒಂದು ಟೀಸರ್ ಅಂಡ್ ಟ್ರೈಲರ್ ಟ್ರೈಲರ್ ಅಂತ ಮಾಡಿದಾಗ, ಒಂದು ಟೀಸರ್ ಮಾಡಿದಾಗ ನೆಕ್ಸ್ಟ್ ಟ್ರೈಲರ್ ಕಟ್ ಮಾಡ್ಬೇಕಾದ್ರೆ ಛೇ ಇಲ್ಲಿರೋದೇ ಬರ್ತಾ ಇದೆಯಲ್ಲ, ಇಲ್ಲಿರೋದೇ ಬರ್ತಿದ್ಯಲ್ಲ, ಇದನ್ನ ಏನ್ ಕಟ್ ಮಾಡೋದು, ಇದನ್ನ ಏನ್ ಹೊಸದ್ ಹೇಳೋದು, ಇದು ತುಂಬಾ ಮಾಡಿದವ್ರು ಮಾತಾಡ್ಲಿ ಅಂತ ನಾನು ಬಿಟ್ಟಿದ್ದು. ಆ ಇದ್ರಲ್ಲಿ ಉಪ್ಪಿ ಸರ್ಗೆ ಹಾಗೂ ಪ್ರಿಯಾ ಮೇಡಮ್ಗೆ ಮತ್ತೆ ಅಲ್ಲಿ ನೋಡಿದಂತ ಎಲ್ಲರಿಗೂ ಒಂದು thanks ಹೇಳೋದ್ ಮರ್ತ್ಬಿಟ್ಟೆ. ಯಾಕಂದ್ರೆ ನಾನು ಸಂಡೇ ಮೈಸೂರು, ಮಂಡ್ಯ ಮತ್ತೆ ಮದ್ದೂರು ಪ್ರಮೋಷನ್ಸ್ಗೆ ಹೋಗ್ತಾ ಇದ್ವಿ ಎಲ್ಲಿಗೆ ಪಯಣ ಟೀಮು. ಟೀಮ್ ಹೋಗ್ತಾ ಇದ್ದಾಗ ಒಂದು ಫೋನ್ ಕಾಲ್ ಬರುತ್ತೆ. ಆ, ಅಂದ್ರೆ ಮಧ್ಯ ದಾರಿಯಲ್ಲಿ ಇದ್ದಿದ್ದರಿಂದ ಅಷ್ಟು ಸಿಗ್ನಲ್ ಕರೆಕ್ಟ್ ಆಗಿ ಸಿಗ್ತಿರಲ್ಲ. ಕಟ್ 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 ಆಗುತ್ತೆ. ಕೇಳ್ತೀನಿ ಹಲೋ ಅಂದ್ರೆ ವಾಯ್ಸ್ ಎಲ್ಲೋ ಕೇಳ್ದಂಗ ಅನ್ಸುತ್ತೆ, ಬಟ್ ಯಾರು ಏನು ಎತ್ತ ಗೊತ್ತಾಗೋದಿಲ್ಲ. ಆ, ಕೊನೆಗೆ ಮತ್ತೆ ಕನೆಕ್ಷನ್ ಸಿಗುತ್ತೆ, ನಾನಪ್ಪ ಉಪೇಂದ್ರ ಅಂತಾರೆ. ಓ, ನನಗೊಂದ್ಸತಿ ಮೈ ಜುಮ್ ಅನ್ನತ್ತೆ. ಯಾಕಂದ್ರೆ ಗೊತ್ತಿತ್ತು, ಯಾಕಂದ್ರೆ ದುಬೈಲಿ ಇದನ್ನ ನಡೆದಿರೋದ್ರಿಂದ ಸೊ ಅಲ್ಲಿಂದ ಮಾಡ್ತಾ ಇದಾರೆ ಅಥವಾ ಇಲ್ಲಿ ಬಂದು ಮಾಡ್ತಾ ಇದಾರೆ ಅಂತ ನಾನು ಫೀಲ್ ಮಾಡಿದೆ. ಅಷ್ಟೊತ್ತಿಗೆ ಕನೆಕ್ಷನ್ ಸಿಗಲ್ಲ, ಮತ್ತೆ ಕಟ್ ಆಗ್ಬಿಡುತ್ತೆ. ಮತ್ತೆ ಒಂದು ಟೆನ್ ಮಿನಿಟ್ಸ್ ಆದ್ಮೇಲೆ ಅಷ್ಟು ದೊಡ್ಡ ಡೈರೆಕ್ಟರ್ ಆಗಿ, ಅಷ್ಟು ದೊಡ್ಡ ಆರ್ಟಿಸ್ಟ್ ಆಗಿ ಮತ್ತೆ ಫೋನ್ ಮಾಡ್ತಾರೆ. ಮತ್ತೆ ಫೋನ್ ಮಾಡ್ಬಿಟ್ಟು ಅದೇ ಸಿನಿಮಾ ಬಗ್ಗೆ ಆಗ್ಲಿ ಇದ್ರ ಬಗ್ಗೆ ಆಗ್ಲಿ ತುಂಬಾ ಪಾಸಿಟಿವ್ ಆಗಿ ಹೇಳ್ತಾರೆ. ಅದರಲ್ಲಿ ಒಂದು ಮಾತು ಹೇಳ್ತಾರೆ, ಆ ನೀನು ಈ ತರ ಎಲ್ಲ ಆಕ್ಟ್ ಮಾಡಿದ್ಯಾ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ, ತುಂಬಾ ಅಟ್ಯಾಚ್ಡ್ ಆಗಿ ಡಿಟ್ಯಾಚ್ಡ್ ಆಗಿ ಮಾಡಿದ್ಯಾ ಅಂತ ಒಂದು ಪಂಚ್ ಲೈನ್ ಬಿಟ್ಬಿಟ್ಟು ಆಮೇಲೆ ಸುಮಾರು ಅದ್ರ ಏನೇನೋ ಒಂದಿಷ್ಟೆಲ್ಲ ಹೇಳ್ಬಿಟ್ಟು ಬಿಡ್ತಾರೆ. ಇವತ್ತರಿಗೂ ಯೋಚನೆ ಮಾಡ್ತಾ ಇದೀನಿ, ಅವರು ಆ ನನ್ನನ್ನು ಹೊಗಳಿದ್ದು ಆ ಎರಡು ಅಕ್ಷರದ ಅರ್ಥ ಏನು ಅಂದ್ರೆ ಅಟ್ಯಾಚ್ಡ್ ಆಗಿ ಡಿಟ್ಯಾಚ್ಡ್ ಆಗಿ ಮಾಡಿದ್ವಿ. ಯಾಕಂದ್ರೆ ನೋಡಿ, ಅವ್ರ ಎಲ್ಲಾ ಸಿನಿಮಾಗಳಲ್ಲೂ ಅವರು ತುಂಬಾ ಡೈಮೆನ್ಷನ್ಸ್ ಇರುವಂತ ಒಂದು ಲೈನ್ ಅನ್ನು ಹೇಳಿರ್ತಾರೆ. ಸೊ ಇದೊಂದು ಸುಮ್ನೆ ಒಂದು ಡೈಲಾಗ್ ಹೇಳಿದ್ದು ಎಷ್ಟು ಡೈಮೆನ್ಷನ್ಸ್ ಇದೆ ಅಷ್ಟು ಡೈಮೆನ್ಷನ್ಸ್ ಯೋಚನೆ ಮಾಡ್ತಾ ಇದೀನಿ. ಅವ್ರ ಸಿನಿಮಾಗಳ ತರ ಇವತ್ತವರೆಗೂ ಅರ್ಥ ಆಗ್ತಾ ಇಲ್ಲ ನನಗೆ ಅವ್ರು ಏನ್ ಹೇಳಿದ್ರು ಅಂತ.
ಬಟ್ thanks sir, ಅಷ್ಟು ಮ್, ದೊಡ್ಡ ಡೈರೆಕ್ಟರ್, ಆರ್ಟಿಸ್ಟ್ ಆಗಿ ನಮ್ಮಂತ ಯಂಗ್ಸ್ಟರ್ಸ್ ಗಳಿಗೆ ಫೋನ್ ಮಾಡಿ ಒಂದು ಅಪ್ರಿಶಿಯೇಟ್ ಮಾಡಿದಾಗ ನಮ್ಗೆ ಇನ್ನೂ ಏನೋ ಮಾಡ್ಬೇಕು, ಇನ್ನೂ ಹುಮ್ಮಸ್ ಬರುತ್ತೆ, ಇನ್ನೂ ಎನರ್ಜಿ ಬರುತ್ತೆ. ಆಮೇಲೆ ಪ್ರಿಯಾಂಕಾ ಮೇಡಮ್ ಅಷ್ಟೇ, ಅವರು ಮಾತಾಡಿದ್ರು ಸಿನಿಮಾ ಬಗ್ಗೆ, ಇದ್ರ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ, ತುಂಬಾ ಪ್ರೀತಿಯಿಂದ ಎಲ್ಲ ಹೇಳಿದ್ರು. Thanks Priyanka madam and Sanjay sir. Before ನಾನು ಇಷ್ಟೆಲ್ಲ ಮಾತಾಡೋದ್ರಲ್ಲಿ ಅವ್ರಿಗೆ ಒಂದು ಆ, ಧನ್ಯವಾದ ಅಥವಾ thanks ಹೇಳೋದು ಮರ್ತ್ಬಿಟ್ಟೆ. Thank you sir. ಆವತ್ತು ನೀವು ನಮ್ಮ ಟೀಮ್ಗೆ ಅಷ್ಟು ಸಪೋರ್ಟಿವ್ ಆಗಿದ್ರಿ ಅಂಡ್ ಇವತ್ತು ನಮ್ಮ ಟೀಸರ್ ನ ಲಾಂಚ್ ಮಾಡೋ ಮೂಲಕ ನಮ್ಮ ಟೀಮ್ ನ ಸಪೋರ್ಟ್ ಮಾಡಿದ್ರ. Thank you, thank you very much sir.